ಬೇಕೇ ಬೇಕು ನ್ಯಾಯ ಬೇಕು, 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 ಬೇಕೇ ಬೇಕು ನ್ಯಾಯ.
ನಮಸ್ಕಾರ ವೀಕ್ಷಕರೇ, ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎಲ್ಲ ಆ್ಯಪ್ಗಳು ನಮಗೇನು ಜೀವ ತಿಂತ ಇದ್ದಾವಲ್ಲ, ಎಲ್ಲ ಆ್ಯಪಿಗೆ ಒಂದು ರೀತಿಯಿಂದ ನಿದ್ದೆಯನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋ ಅರ್ಥದಲ್ಲಿ. ನಮಗೆ ಮೂಲಭೂತ ಸೌಕರ್ಯಗಳು ಇಲ್ಲ. ಹದಿನೇಳು ಹದಿನೆಂಟು ಅಂದ್ರೆ ಆ್ಯಪ್ಗಳ ಮಧ್ಯೆ ನಾವು ಮುಳುಗಿ ಹೋಗ್ಬಿಟ್ಟಿದ್ದೀವಿ. ನಮಗೆ ಆಮೇಲೆ ನಮ್ಮ ಕೆಲಸದ ಒತ್ತಡವನ್ನ ಎರಡು ವರ್ಷದ ಕೆಳಗಡೆ ಹೇಳಬೇಕಾದವ್ರಿಗೆ ಹೇಳಿದ್ವಿ, ಕೇಳಬೇಕಾದವರು ಕೇಳಲೇ ಇಲ್ಲ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ ಅನ್ನೋ ಅರ್ಥದಲ್ಲಿ ಇಲ್ಲಿ ಎಲ್ಲರೂ ಜನರು ಸೇರಿದ್ದಾರೆ. ಹಾಗೆ ಅಧಿಕಾರಿಗಳ ಅಹವಾಲುಗಳನ್ನ ಆಲಿಸ್ಲಿಕ್ಕೆ ಗರುಡ ಹೋಗ್ತದೆ. ಇಲ್ಲಿ ಅವರು ಹೇಳೋದು, ಈ ಮೊಬೈಲ್ ವೆಬ್ ಅಪ್ಲಿಕೇಶನ್ ಸ್ಥಗಿತಗೊಳಿಸ್ತಿದ್ದೀವಿ, ಲೇಖನಿ ಕೂಡ ಸ್ಥಗಿತಗೊಳಿಸ್ತಾ ಇದ್ದೀವಿ. ಅಂದ್ರೆ ಇದಕ್ಕೆ ನಮ್ದು ಈ ತಾರ್ಕಿಕ ಅಂತ್ಯ ಬರೋವರೆಗೂ ಮುಷ್ಕರ ಮಾತ್ರ ನಾವು ನಿಲ್ಲಿಸೋದಿಲ್ಲ ಅಂತ ಹೇಳಿ. ಯಾಕಂದ್ರೆ ಈಗ ನಮ್ಮ ಒತ್ತಡವನ್ನ ನಾವು ಅಳಲಾರದ ಕೂಸುಗಳಾಗಿದ್ದೀವಿ. ಯಾರು ಕೇಳ್ತಾ ಇದ್ದೀರಿ ನೀವು? ಎರಡು ವರ್ಷದ ಕೆಳಗೆ, ಎರಡರಿಂದ ಮೂರು ವರ್ಷ ಆಯ್ತು ನಾವು ಕೊಟ್ಟು ಎಲ್ಲ ಹೇಳ್ತಾ ಬಂದಿದ್ದೀವಿ, ನೀವೇನ್ ಮಾಡ್ತಾ ಇದ್ದೀರಿ? ಎಷ್ಟಂತ ತಡ್ಕೋಬೇಕು ನಾವು ಅನ್ನೋ ಅರ್ಥದಲ್ಲಿ. ಪ್ರತಿಯೊಂದು ಇಲ್ಲಿ ಏನಾಗಿದೆ, ಒಂದು ರೀತಿಯಿಂದ ಸಮಾಧಾನಕರವಾಗಿ ಮುಷ್ಕರ ನಡೀತಾ ಇದೆ, ಯಾವುದೇ ಗೊಂದಲ ಇಲ್ಲ. ಧಾರವಾಡ ಜಿಲ್ಲಾ ಘಟಕ ಗ್ರಾಮ ಆಡಳಿತ ಅಧಿಕಾರಿಗಳ ಇಲ್ಲಿ ಕೇಂದ್ರ ನಿರ್ದೇಶನದಂತೆ ಇಲ್ಲಿ ತಾಲೂಕು ಘಟಕ ಎಲ್ಲರೂ ಸೇರಿದ್ದಾರೆ ಸೇರಿದ್ದಾರೆ ಅವರ ಒಂದೇ ಅಹವಾಲು ಇಷ್ಟೇ, ನಮಗೆ ನಾವು ರೋಬೋಟ್ ಅಲ್ಲ, ನಮ್ಮ ಕೆಲಸಕ್ಕೆ ನಮ್ಮ ಶ್ರಮಕ್ಕೆ ತಕ್ಕಂಗೆ ಇಲ್ಲಿ ಏನು ಸಿಗ್ತಾ ಇಲ್ಲ, ನಾವು ಅಳಲಾರದ ಕೂಸುಗಳು, ಆದ್ರೆ ನಮ್ಮ ಮನಸ್ಸಿನ ಅಳುವನ್ನ ಕೇಳೋರೇ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ತೊಟ್ಟಲನ್ನ ಬಿಟ್ಟು ಈಗ ಬೀದಿಗೆ ಬಂದ್ಬಿಟ್ಟಿದ್ದೀವಿ ನಾವು ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ನಿಮಗೆ ತೋರಿಸ್ಲಿಕ್ಕೆ ಗರುಡ ಧಾರವಾಡ ತಹಸೀಲ್ ಕಚೇರಿಗೆ ಕರ್ಕೊಂಡು ಹೋಗ್ತದೆ.
ಇವತ್ತಿನ ದಿನ ಇಲ್ಲಿ ನಮ್ಮ ಬೆಂಬಲಕ್ಕೆ ನಿಂತಿರುವಂತಹ ಪ್ರತಿಯೊಬ್ಬರಿಗೂ ನಾನು ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಾವು ಮುಷ್ಕರದ ಮುಷ್ಕರ ಹಮ್ಮಿಕೊಂಡಿದ್ದೀವಿ ಅಂದ್ರೆ ಇದಕ್ಕೆ ಹಿನ್ನೆಲೆ ನಾವು ಸುಮಾರು ಎರಡು ವರ್ಷ ಮೂರು ವರ್ಷದಿಂದ ಸರ್ ಮಾನ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳ ಬಗ್ಗೆ ಮನವಿ ಸಲ್ಲಿಸ್ತಾ ಇದ್ರೂ ಕೂಡ ಅದು ಇಲ್ಲಿಯವರೆಗೂ ಪರಿಹರಿಸದ ಕಾರಣ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ದಾವಣಗೆರೆ ಕೇಂದ್ರ ಕಚೇರಿ ಬೆಂಗಳೂರು ಇವರ ಒಂದು ವತಿಯಿಂದ ನಡೆಸಲಾದಂತಹ ಸಭೆಯಲ್ಲಿ ಚಿತ್ರದುರ್ಗದಲ್ಲಿ ಒಂದು ನಿರ್ಣಯವಾದಂತೆ ಇವತ್ತಿನ ದಿವಸ ದಿನಾಂಕ ಇವತ್ತಿನ ದಿವಸ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಕಾರಣ ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ನಾವು ಇವತ್ತು ಸುಮಾರು ಹದಿನೇಳಕ್ಕೂ ಹೆಚ್ಚಿನ ಆ್ಯಪ್ಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಅದು ಏಕಕಾಲಕ್ಕೆ ಒಂದೇ ಸಮಯಕ್ಕೆ ಹದಿನೇಳು ಆ್ಯಪ್ಗಳಲ್ಲಿ ಕೆಲಸ ನಿರ್ವಹಿಸಿ ಪ್ರತಿದಿನ ಸಾಯಂಕಾಲ ಕೆಲಸದ ಅವಧಿ ಮುಗಿದ ನಂತರ ಐದೂವರೆ ನಂತರ ವಿ ಸಿ ತೆಗೆದುಕೊಂಡು ಪ್ರತಿ ಜಿಲ್ಲೆಯ ಪ್ರಗತಿ ಬಗ್ಗೆ ಕೇಳ್ತಾ ಇದ್ದಾರೆ. ಇದರಿಂದ ಒಂದೇ ಸಮಯದಲ್ಲಿ ಯಾವ ವ್ಯಕ್ತಿಯಿಂದನೂ ಕೂಡ ಕೆಲಸ ಮಾಡಲು ಸಾಧ್ಯವಿಲ್ಲ. ಇದು ಒಂದು ನಮ್ಮದು ಮುಖ್ಯವಾದ ಸಮಸ್ಯೆ. ಹಾಗೂ ಒಂದು ವೇಳೆ ನಾವು ಎಲ್ಲರೂ ಕೆಲಸ ಮಾಡಲು ಸಿದ್ಧರಿದ್ದೀವಿ ಅಂದರೆ ಅದಕ್ಕಾಗಿ ಒಂದು ಮೊಬೈಲ್ ಆಗಲಿ, ಪ್ರಿಂಟರ್ ಆಗಲಿ, ಸ್ಕ್ಯಾನರ್ ಆಗಲಿ ಅಥವಾ ಇಂಟರ್ನೆಟ್ ಆಗಲಿ ಯಾವುದೇ ಒಂದು ನಮಗೆ ಸೌಲಭ್ಯವಿಲ್ಲ. ಯಾವುದೇ ಸೌಲಭ್ಯ ನೀಡದೆ ನಮಗೆ ಇವತ್ತಿನ ದಿವಸ ಕೆಲಸ ಕೇಳ್ತಾ ಇದ್ದಾರೆ. ಸೌಲಭ್ಯವಿಲ್ಲದ ಕೆಲಸವನ್ನು ಯಾವ ರೀತಿ ಮಾಡಬೇಕು? ಅದು ಕೂಡ ನಮಗೆ ಇವತ್ತು ಅದು ತಾಂತ್ರಿಕ ಕೆಲಸ. ನಾವು ತಾಂತ್ರಿಕ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ, ಆದರೆ ಕೆಲಸ ನಿರ್ವಹಿಸುತ್ತಿರುವುದು ಮಾತ್ರ ತಾಂತ್ರಿಕ ತಾಂತ್ರಿಕ ಕೆಲಸ. ಅದಕ್ಕಾಗಿ ನಮ್ದು ಇವತ್ತು ಹುದ್ದೆಯನ್ನು ಒಂದು ತಾಂತ್ರಿಕವಾಗಿ ಏರಿಸಬೇಕು. ಮತ್ತು ಮುಖ್ಯವಾಗಿ ಈಗಾಗಲೇ ನಮ್ಮ ಒಬ್ಬರು ನಮ್ಮ ಅಧ್ಯಕ್ಷ ತಾಲೂಕಾ ಅಧ್ಯಕ್ಷರು ಹೇಳಿದಂತೆ ಆ ನಮ್ಮ ರಾಜ್ಯದಲ್ಲಿ ಸುಮಾರು ನಾಲ್ಕು ವರ್ಷದ ಅವಧಿಯಲ್ಲಿ ಐವತ್ತಕ್ಕೂ ಹೆಚ್ಚು ಜನ ಗ್ರಾಮಾಡಳಿತ ಅಧಿಕಾರಿಗಳು ಮರಣ ಹೊಂದಿದರು. ಇದಕ್ಕೆ ಮುಖ್ಯ ಕಾರಣ ಕೆಲಸದ ಒತ್ತಡ. ಈಗ ಕೆಲಸದ ಒತ್ತಡ ಹೆಂಗಂತಂದ್ರೆ ಒಂದೇ ಒಂದೇ ಅವಧಿಯಲ್ಲಿ ಹಲವು ಕೆಲಸಗಳನ್ನ ಕೇಳೋದ್ರಿಂದ ಮಾನಸಿಕ ಒತ್ತಡವಾಗಿ ಅವರೆಲ್ಲರೂ ಮರಣ ಹೊಂದಿದ್ದಾರೆ. ಅವ್ರಿಗೂ ಕೂಡ ಅದ ಅದಕ್ಕೆ ಪರಿಹಾರವಿಲ್ಲ, ಯಾವುದೂ ಪರಿಹಾರ ಇಲ್ಲ. ಅವರು ಅದೇ ಅವರ ಸಾವಿಗೆ, ಅದರಲ್ಲಿ ಹಲವು ಜನರ ಸಾವಿಗೆ ಕಾರಣ ಅಂದ್ರೆ ಒತ್ತಡ. ಸೊ ಅದಕ್ಕೋಸ್ಕರವಾಗಿ ಅದು ಕೂಡ ನಮಗಾಗಬೇಕು. ಆಮೇಲೆ ಆ ನಮಗೆ ಇಪ್ಪತ್ತು ವರ್ಷ ಕಳೆದರೂ ಕೂಡ ಯಾವುದೇ ಒಂದು ಪದೋನ್ನತಿ ಇಲ್ಲ. ನಾವು ಈಗಾಗಲೇ ಒಂದು ಸುಮಾರು ಎಲ್ಲ ಗ್ರಾಮಾಡಳಿತ ಇಲ್ಲಿ ಸೇರಿರುವಂಥ ಗ್ರಾಮಾಡಳಿತರು ಕನಿಷ್ಠ ಅಂದ್ರೂ ಕೂಡ ಹತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಆದರೂ ಕೂಡ ಯಾವುದೇ ಒಂದು ಪದೋನ್ನತಿ ಇಲ್ಲದೆ ಒಂದೇ ಹುದ್ದೆಯಲ್ಲಿಯೇ ಕೂಡ ನಾವು ಇವತ್ತಿನ ದಿವಸ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಆಮೇಲೆ ಪ್ರತಿ ದಿವಸ ಕೆಲಸ ಕೇಳಲಿ, ಅದನ್ನ ನಾವೆಲ್ಲ ಮಾಡಕ್ ರೆಡಿ ಇದೀವಿ. ಆದ್ರೆ ರಜಾ ದಿನಗಳಲ್ಲಿಯೂ ಕೂಡ ನಮ್ಮನ್ನ ಕೆಲಸಕ್ಕೆ ಕರೀತಾರೆ. ಯಾವುದೇ ಒಂದು ರಜೆಯನ್ನು ಕೂಡ ನಾವು ಅನುಭವಿಸುವಂತಿಲ್ಲ. ನಾವು ಕೂಡ ಮನುಷ್ಯರು, ನಮಗೂ ಕೂಡ ಕುಟುಂಬ ಇದೆ. ಅದನ್ನು ಮರೆತು ಮಾನ್ಯ ಸರ್ಕಾರದವರು ನಮ್ಮನ್ನು ಒತ್ತಡದಲ್ಲಿ ಕೆಲಸ ಕೇಳ್ತಿರೋದ್ರಿಂದ ನಾವು ಇವತ್ತಿನ ದಿನ ಕೆಲಸವನ್ನ ಮಾಡ್ಬೇಕಾಗಿದೆ. ಹೀಗೆ ಹೇಳ್ಕೊಂತ ಹೋದ್ರೆ ಹತ್ತು ಹಲವು ಸಮಸ್ಯೆಗಳಿವೆ. ಆದ್ರೆ ಆ ಒಂದು ಯಾವುದೇ ಸಮಸ್ಯೆಗೂ ಕೂಡ ಇಲ್ಲಿಯವರೆಗೂ ನಮ್ಗೆ ಪರಿಹಾರ ನೀಡದ ಕಾರಣ ನಾವು ಮುಷ್ಕರಕ್ಕೆ ಇಳಿದಿದ್ದೀವಿ. ಇಪ್ಪತ್ನಾಲ್ಕು ಗಂಟೆಗೂ ಕೂಡ ಕೆಲಸ ನಿರ್ವಹಿಸುವ ಗ್ರಾಮ ಆಡಳಿತಾಧಿಕಾರಿಗಳು ರೆಡಿ ಇದ್ದಾರೆ. ಆದ್ರೆ ನಮ್ಮ ಸಮಸ್ಯೆಗಳಿಗೆ ಒಂದು ಸ್ಪಂದಿಸಿ ಅವರು ನಮಗೆ ಪರಿಹಾರ ನೀಡಿದ್ದೇ ಆದಲ್ಲಿ ನಾವು ಯಾವಾಗಲೂ ನಮ್ಮ ಸಾರ್ವಜನಿಕ ಸೇವೆಗಳನ್ನು ನೀಡಕ ಸಿದ್ಧರಿದ್ದೀವಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಹೇಳ್ತಾ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ಧನ್ಯವಾದಗಳು. ಸುವರ್ಣ.
ಅಂತ ರಾಜಶೇಖರ್ ಕಂಟಪ್ಪಗೌಡ್ರವರೇ ಹಾಗೂ ನಮ್ಮ ನೌಕರ ಸಂಘದ ಜಂಟಿ ಕಾರ್ಯದರ್ಶಿಗಳು, ವಾರ್ತಾ ಇಲಾಖೆಯ ಅಧಿಕಾರಿಗಳು ಆದಂತ ಸುರೇಶ್ ಹಿರೇಮಠ ಅವರೇ, ಹಾಗೂ ಈ ಒಂದು ತಮ್ಮ ತಾಲೂಕಾ ಸಂಘದ ಅಧ್ಯಕ್ಷರಾದಂತ ವೆಂಕಟೇಶ್ ಶೆಟ್ಟಿರವರೇ ಹಾಗೂ ಲಕ್ಷ್ಮಣ್ ರಜಪೂತ್ರವರೇ, ಹಾಗೂ ಇಲ್ಲಿ ಸೇರಿದಂತ ಯಾವತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಬಂಧುಗಳೇ, ಹಾಗೂ ಇನ್ನೊಬ್ಬ ತಮಗೆ ಬೆಂಬಲವನ್ನ ಸೂಚಿಸಲಿಕ್ಕೆ ಆಗಮಿಸಿದಂತ ಎಕ್ಸೈಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ನಮ್ಮ ನೌಕರ ಸಂಘದ ಉಪಾಧ್ಯಕ್ಷರಾದಂತಹ ಮಕ್ಕಳ ಅವರೇ, ತಮಗೆಲ್ಲರಿಗೂ ಕೂಡ ವಂದನೆಗಳು. ಇವತ್ತು ತಾವು ಒಂದು ತಮ್ಮ ಒಂದು ಕೇಂದ್ರ ಸಂಘದ ಒಂದು ನಿರ್ಧಾರದ ಮೇರೆಗೆ ಇವತ್ತಿನ ದಿವಸ ತಾವು ತಾಲೂಕಾ ಹಂತದಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ತಾವು ಮುಷ್ಕರವನ್ನ ಹಮ್ಮಿಕೊಂಡಿದ್ದೀರಿ. ಇದರ ಮೂಲ ಉದ್ದೇಶ ತಮಗೆ ಏನು ತಮ್ಮ ಗ್ರಾಮ ಮಟ್ಟದಲ್ಲಿ ತಾವು ಸರ್ವಿಸ್ ಅನ್ನ ಸಲ್ಲಿಸಬೇಕಾದ್ರೆ ಮೂಲಭೂತಗಳ ಅವಶ್ಯಕತೆಗಳು ಬಹಳಷ್ಟು ಇರ್ತವ. ಆ ಮೂಲಭೂತ ಬೇಡಿಕೆಗಳನ್ನ ಅವರು ಸರ್ಕಾರ ಇವತ್ತಿನೂ ಕೂಡ, ಯಾಕಂತಂದ್ರ ಈ ಒಂದು ತಾಲೂಕು ಇದು ವಿಲೇಜ್ ಅಕೌಂಟೆಂಟ್ ಅನ್ನುವಂತ ಒಂದು ಹುದ್ದೆ ಇಡೀ ಮೋಸ್ಟ್ಲಿ ಇದಕ್ಕೆ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಅನ್ನೋಕ್ಕಿಂತನೂ ಬ್ರಿಟಿಷರ ಕಾಲ ಬರೋಕ್ಕಿಂತ ಮುಂಚೆನೂ ಇತ್ತ ಅಂತ ಅನಿಸ್ತದೆ. ಯಾಕಂದ್ರೆ ರಾಜ ಮಹಾರಾಜ ಕಾಲದಲ್ಲಿ ಇದ್ದಂತದ್ದು ಇದು ವ್ಯವಸ್ಥೆ. ಅಂತ ಇದರಿಂದ ಬಂದಂತ ಒಂದು ಹುದ್ದೆ ಇವತ್ತಿನವರೆಗೂ ಕೂಡ ಒಂದು ಮೂಲಭೂತ ಸೌಕರ್ಯಕ್ಕಾಗಿ ನಾವು ಹೋರಾಟ ಮಾಡ್ಬೇಕಾಗಿದೆ ಅಂತಂದ್ರೆ ಅದು ಸರ್ಕಾರ ಇವತ್ತು ನೌಕರರನ್ನ ನಮ್ಮ ಇದನ್ನ ಅಧಿಕಾರಿ ಹುದ್ದೆ ಇನ್ನೂ ಕೂಡ ಫೆಸಿಲಿಟಿ ಕೊಡುವಲ್ಲಿ ಇನ್ನೂ ಕೂಡ ಹಿಂದೆ ಇದೆ ಅನ್ನುವಂಥದ್ದನ್ನ ಇವತ್ತು ಎತ್ತಿ ತೋರಿಸ್ತಾ ಇದೆ. ಯಾಕಂತಂದ್ರೆ ಇವತ್ತು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಇವತ್ತು ಹಳ್ಳಿಯಲ್ಲಿ ಅವರು ಎಲ್ಲವನ್ನ ಸರ್ಕಾರದ ಪ್ರತಿನಿಧಿಯಾಗಿ ಅವರು ಕೆಲಸ ಮಾಡ್ಬೇಕಾಗ್ತದೆ. ಆದ್ರೆ ಇವತ್ತು ಅಲ್ಲಿ ಒಂದು ಕೂತ್ಕೊಂಡು ಒಂದು ಅದಕ್ಕೆ ಒಂದು ಕೂಡ್ಲಿಕ್ಕೆ ಒಂದು ಅವ್ರದೇ ಆದ ಒಂದು ಕಚೇರಿ ಇಲ್ಲ, ಒಂದು ಸರಿಯಾಗಿ ಕೂತ್ಕೊಂಡು ಒಂದು ಅಲ್ಲಿ ಒಂದು ಟೇಬಲ್ ಮತ್ತು ಒಂದು ಕ್ವಾರ್ಟರ್ಸ್ಗಳಿಲ್ಲ, ಬಹಳಷ್ಟು ಸಮಸ್ಯೆಗಳು. ಆಮೇಲೆ ವಿಶೇಷವಾಗಿ ಇವತ್ತು ಆನ್ಲೈನ್ ಅಲ್ಲಿ ಇವತ್ತು ಗ್ರಾಮ ವರ್ಕ್ ವರ್ಕ್ ಮಾಡ್ಬೇಕಾಗ್ತಾ ಇದೆ. ಆದ್ರೆ ಅದಕ್ಕೆ ಬೇಕಾದಂತ ಒಂದು ಲ್ಯಾಪ್ಟಾಪ್ ಆಗಲಿ, ಮೊಬೈಲ್ ಅಪ್ಲಿಕೇಶನ್ ಮೊಬೈಲ್ ಆಗಲಿ, ಇಂಟರ್ನೆಟ್ ಸೌಲಭ್ಯ ಆಗಲಿ, ಅಲ್ಲಿ ನೆಟ್ವರ್ಕ್ ಸಮಸ್ಯೆ, ಬಹಳಷ್ಟು ಸಮಸ್ಯೆಗಳ ಮಧ್ಯೆ ಇವತ್ತು ಇವತ್ತು ಕೆಲಸ ಮಾಡ್ಬೇಕಾಗ್ತದೆ. ಅದ್ರ ಜೊತೆಯಾಗಿ ಅಲ್ಲಿ ಬಹಳಷ್ಟು ನೆಟ್ವರ್ಕ್ ಸಮಸ್ಯೆ ಇರ್ತದೆ. ಅಂತ ಒಂದು.
ನಿಮ್ಮ ಹೆಸರು ರೀ ಸರ?
ವೆಂಕಟೇಶ್ ಹಟ್ಟಿಯವರ್ ಅಂತೇಳಿ, ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷರು.
ಹಾಂ. ಹಾಂ, ಏನು ಸಮಸ್ಯೆ ರೀ?
ನಮ್ಮ ಬಹುದಿನದ ಸಮಸ್ಯೆ ಏನಂದ್ರೆ ಸರ್, ಗ್ರಾಮ ಆಡಳಿತ ಅಧಿಕಾರಿಗಳದ್ದು ಮೂಲಭೂತ ಸೌಲಭ್ಯಗಳೇ ಕೊಟ್ಟಿಲ್ಲ ಸರ್. ಸರ್ಕಾರದ ನೂರಾರು ಯೋಜನೆಗಳು ತರ್ತಾರೆ, ಆ ಯೋಜನೆ ತಕ್ಕಂಗೆ ಮೂಲಭೂತ ಸಲಕರಣೆಗಳನ್ನು ಕೊಡ್ರಿ, ಮೂಲಭೂತ ಸೌಲಭ್ಯಗಳನ್ನು ಕೊಡ್ರಿ, ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ಕೊಡ್ರಿ, ಕಟ್ಟಡದ ಅನುಗುಣವಾಗಿ ಪೀಠೋಪಕರಣವನ್ನು ಕೊಡ್ರಿ ಅಂತ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ ಸರ್. ಈಗ ಸರ್ ನಾವೆಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಸರ್ ಒತ್ತಡದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ಯಾಕಂದರೆ ಈಗ ಸರ್ಕಾರ ಏನು ಮಾಡಿದೆ ಸರ್, ರ್ಯಾಂಕಿಂಗ್ ಸಿಸ್ಟಮನ್ನು ತಂದಿದೆ. ರ್ಯಾಂಕಿಂಗ್ ಸಿಸ್ಟಮ್ ಏನಾಗಿದೆ ಸರ್, ನಮ್ಮ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಉಂಟು ಮಾಡಿದೆ. ಹೀಗಾಗಿ ಈ ಕಳೆದ ಎರಡು ಮೂರು ವರ್ಷಗಳಲ್ಲಿ ಈ ನಮ್ಮ ಜಿಲ್ಲೆಯಲ್ಲೇ ಹೋಲಿಕೆ ಮಾಡಿದರೆ ಒಂದು ಮೂರ್ನಾಲ್ಕು ಜನ, ಹಂಗೆ ರಾಜ್ಯಕ್ಕೆ ಹೋಲಿಕೆ ಮಾಡಿದರೆ ನೂರಾರು ಮಂದಿ ಹೃದಯಾಘಾತದಿಂದ ತೀರ್ಕೊಂಡಿರ್ತಾರೆ ಸರ್. ಹೀಗಾಗಿ ನಮಗೆ ಒತ್ತಡ, ಕೆಲಸದ ಒತ್ತಡ ಕಡಿಮೆ ಮಾಡ್ಬೇಕು ಸರ್. ಏನು ಸರ್ಕಾರದ ಒಂದು ನಿಗದಿತ ಸಮಯ ಐತಲ್ಲೋ ಆ ಸಮಯದಲ್ಲಿ ಮಾತ್ರ ನಮ್ಗೆ ಕೆಲಸಕ್ಕೆ ತೆಗೆದುಕೊಳ್ಬೇಕು ಮತ್ತು ರಜಾ ದಿನಗಳಲ್ಲಿ ಕೆಲಸವನ್ನು ನಮಗೆ ಹಚ್ಚಬಾರ್ದು ಅನ್ನೋದೊಂದು ಡಿಮ್ಯಾಂಡ್ ಸರ್. ಮತ್ತು ಅನ್ಯ ಕೆಲಸದ ಕೆಲಸಗಳನ್ನು ಕೂಡ ನಮ್ಮ ಕಂದಾಯ ಇಲಾಖೆಗೆ ಹಚ್ತಾ ಇದ್ದಾರೆ, ಅದು ಕೂಡ ನಮಗೆ ಕೆಲಸವನ್ನು ಹಚ್ಚಬಾರ್ದು ಅನ್ನೋದೊಂದು ಡಿಮ್ಯಾಂಡ್ ಇದೆ. ಮತ್ತು ನಮಗೇನೀಗ ಎಫ್ ಟಿ ಎ ನೀಡ್ತಾ ಇದ್ದಾರೆ ಟ್ರಾವೆಲಿಂಗ್ ಅಲ್ಲಂತ ಸರ್, ಒಂದು ಐನೂರು ರೂಪಾಯಿನ ಕೊಡ್ತಾ ಇದ್ದಾರೆ. ನಾವು ಪ್ರತಿದಿನ ಗ್ರಾಮ ಆಡಳಿತ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿದಿನ ನಮಗೆ ಸಂಬಂಧಪಟ್ಟಂಥ ವಿಲೇಜಿಗೆ ಹೋಗಿ ಆ ವಿಲೇಜ್ನಲ್ಲಿ ಕೆಲಸ ಮುಗಿಸ್ಬೇಕು. ಆಮೇಲೆ ರೈತರ ಹೊಲಗಳಿಗೆ ಏನಾದ್ರು ಇನ್ಸ್ಪೆಕ್ಷನ್ ಇದ್ದರೆ ಅಲ್ಲಿ ಹೋಗಬೇಕು, ಅಲ್ಲಿಂದ ಹುಬ್ಬಳ್ಳಿ ಮಟ್ಟಕ್ಕೆ ಹೋಗಬೇಕು, ಅಲ್ಲಿಂದ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ಎ ಸಿ ಸಾಹೇಬರ ಒಂದು ಆಫೀಸಿಗೆ ಹೋಗ್ಬೇಕಾದ್ರೆ ನಮಗೆಲ್ಲ ದಿನನಿತ್ಯ ಖರ್ಚು ಈ ಟ್ರಾವೆಲಿಂಗ್ ಅಲೋನ್ಸ್ ಅನ್ನೋದು ಏನೈತಲ್ಲ ಸರ್ ಹೆಚ್ಚಿದೆ. ನಾವು ಅವ್ರು ಕೊಡುವಂಥ ಐನೂರು ರೂಪಾಯಿ ಸಾಲೋದಿಲ್ಲ, ಹಿಂಗಾಗಿ ನಾಲ್ಕು ಸಾವಿರ ರೂಪಾಯಿ ನಮ್ಗೆ ಹೆಚ್ಚಿಸಬೇಕು ಅನ್ನೋದೊಂದು ಪ್ರಮುಖ ಬೇಡಿಕೆ ಇದೆ ಸರ್. ಅದೇ ರೀತಿ ಗ್ರಾಮ ಆಡಳಿತಾಧಿಕಾರಿಗಳು ಪ್ರತಿನಿತ್ಯ ರಿಸ್ಕಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ಇದೆ ಸರ್. ಅತಿವೃಷ್ಟಿ ಇರ್ಬೋದು, ಚುನಾವಣೆ ಇರ್ಬೋದು, ಮತ್ತು ಈ ಏನು ರೈತರ ಒಂದು ಹೊಲಗಳಿಗೆ ಹೋಗಿ ನಾವೇನು ಬೆಳೆ ಆಣೆವರಿ ಮಾಡ್ತೀವಲ್ಲ ಸರ್, ಆ ಆಣೆವರಿ ಸಮಯದಲ್ಲಿಯೂ ಕೂಡ ಯಾವುದಾದ್ರೂ ಪ್ರಾಣಿಗೆ ಆಹುತಿ ಆಗುವಂಥ ಸಾಧ್ಯತೆ ಇರ್ತದೆ. ಮತ್ತು ಅತಿವೃಷ್ಟಿಯಲ್ಲಿಯೂ ಕೂಡ ಈಗ ಕಳೆದ ಈಗ ಅತಿವೃಷ್ಟಿಯಲ್ಲಿ ನಾವು ನೋಡಿದಾಗ ನಮ್ಮ ಒಂದು ಪ್ರಾಣ ಹಂಗದ ಪ್ರಾಣವನ್ನು ಲೆಕ್ಕಿಸದೇ ಕೆಲಸವನ್ನು ನಿರ್ವಹಿಸಿದ್ದೇವೆ. ಅದಕ್ಕೆ ನಾವು ಒಂದು ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಸರ್ಕ ಕೆಲಸದ ಸಮಯದಲ್ಲಿ ಕೆಲಸದ ಸಮಯದಲ್ಲಿ ರಿಸ್ಕ್ ಒಂದು ಸಮಯ ರಿಸ್ಕ್ ಹಾಕ್ಕೊಂಡು ಕೆಲಸ ಮಾಡೋ ಸಮಯದಲ್ಲಿ ಯಾರಾದರೂ ಪ್ರಾಣವನ್ನು ತ್ಯಾಗ ಮಾಡಿದ ಅಥವಾ ಪ್ರಾಣಕ್ಕೇನಾದ್ರು ಧಕ್ಕೆ ಆದ್ರೆ ಅದಕ್ಕೆ ಒಂದು ನಿಗದಿತ ಒಂದು ಈ ಕೋವಿಡ್ ಸಮಯದಲ್ಲಿ ಹೆಂಗೆ ಮೂವತ್ತು ಲಕ್ಷ ರೂಪಾಯಿ ಇಟ್ಟಿದ್ರಲ್ಲ ಸರ್, ಹಂಗೆ ಒಂದು ಗ್ರಾಮ ಆಡಳಿತಾಧಿಕಾರಿಗಳು ಕೆಲಸದ ಅವಧಿಯೊಳಗೆ ಏನಾರು ಆಘಾತ ಉಂಟಾಗಿ ತೀರ್ಕೊಂಡ್ರೆ ಅವರಿಗೆ ಒಂದು ನಲವತ್ತು ಲಕ್ಷ ರೂಪಾಯಿ ಒಂದು ಗಂಟೆ ನೀಡ ನಿಘಂಟು ನೀಡಬೇಕಂತೇಳಿ ಒಂದು ಪ್ರಮುಖ ಬೇಡಿಕೆ ಐತೆ ಸರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.